ಕಾಫಿ ಚೀಲಗಳನ್ನು ತರಲು ಹೋದವರ ಮೇಲೆ ಕಾಡಾನೆ ದಾಳಿ. ಕಾಡಾನೆ ದಾಳಿಯಲ್ಲಿ ಇಬ್ಬರಿಗೆ ಗಂಭೀರ ಗಾಯ. ಹಾಸನದ ಸಕಲೇಶಪುರ ತಾಲೂಕಿನ ಕಲ್ಕುಂದ ಗ್ರಾಮದಲ್ಲಿ ಘಟನೆ. ಕಾರ್ಮಿಕರ ಮೇಲೆ ಕರಡಿ ಹೆಸರಿನ ಕಾಡಾನೆಯಿಂದ ದಾಳಿ. ಕಾಫಿ ತುಂಬುವ ವೇಳೆ ಏಕಾಏಕಿ ಕಾಡಾನೆ ದಾಳಿ. ಕಾಡಾನೆ ತುಳಿತದಿಂದ ರಮೇಶ್ ಎಂಬುವವರಿಗೆ ಕಾಲು ಮುರಿತ. ಕಾಡಾನೆ ದಾಳಿಯಿಂದ ತಪ್ಪಿಸಿಕೊಳ್ಳುವಾಗ ಶಾಶ್ವತ್ ಎಂಬಾತನಿಗೆ ಗಾಯ. ಗಾಯಾಳುಗಳು ಸಕಲೇಶಪುರ ಕ್ರಾಫರ್ಡ್ ಆಸ್ಪತ್ರೆಗೆ ದಾಖಲು. ಆಸ್ಪತ್ರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ. ಅದೃಷ್ಟವಶಾತ್ ಇಬ್ಬರು ಪ್ರಾಣಾಪಾಯದಿಂದ ಪಾರು. ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರಕ್ಕೆ ಆಗ್ರಹ. ಒಟ್ನಲ್ಲಿ ಕಾಡಾನೆಗಳಿಂದ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಕಲ್ಕುಂದ ಗ್ರಾಮದ ಜನರು ರೋಸಿ ಹೋಗಿದ್ದಾರೆ. ಇವತ್ತೂ ಕೂಡ ಕಾಡಾನೆಯೊಂದು ಜನರ ಮೇಲೆ ದಾಳಿ ಮಾಡಿದೆ. ಕಾಫಿ ಚೀಲಗಳನ್ನು ತರಲು ಹೋಗಿದ್ದಾಗ ಕಾಡಾನೆ ಏಕಾಏಕಿ ದಾಳಿ ಮಾಡಿದೆ. ಈ ವೇಳೆ ಇಬ್ಬರಿಗೆ ಗಂಭೀರ ಗಾಯಗಳಾಗಿವೆ. ಏನೀಗ ಇಬ್ಬರ ಮೇಲೆ ದಾಳಿ ಮಾಡಿವೆ ಕಾಡಾನೆಗಳು. ಅವರಿಬ್ಬರು ಕೂಡ ಕಾರ್ಮಿಕರಾಗಿದ್ದು ಕಾಫಿ ತುಂಬುವಾಗ ಏಕಾಏಕಿ ಕಾಡಾನೆ ದಾಳಿ ಮಾಡಿದೆ. ಈ ದಾಳಿಯಿಂದಾಗಿ ಕಾಡಾನೆ ತುಳಿತದಿಂದ ರಮೇಶ್ ಅನ್ನೋರ ಕಾಲು ಮುರಿದಿದೆ. ಹಾಗೇನೆ ಇನ್ನೊಬ್ಬ ಕಾರ್ಮಿಕ ಶಾಶ್ವತ್ ಕಾಡಾನೆ ದಾಳಿಯಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಗ ಗಾಯಗೊಂಡಿದ್ದಾನೆ. ಇಬ್ಬರೂ ಕಾರ್ಮಿಕರನ್ನ ಈಗ ಗಾಯಾಳುಗಳನ್ನ ಸಕಲೇಶಪುರದ ಕ್ರಾಫರ್ಡ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಆಸ್ಪತ್ರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ದಾರೆ. ಸದ್ಯ ಇಬ್ಬರೂ ಗಾಯಾಳುಗಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದ್ರೆ ಇನ್ನೂ ಎಷ್ಟು ದಿನಗಳವರೆಗೆ ಕಾಡಾನೆ ದಾಳಿಯನ್ನ ನಾವು ಹೀಗೆ ಸಹಿಸ್ತಾ ಇರಬೇಕು ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹೀಗಾಗಿ ನಮಗೆಲ್ಲ ಶಾಶ್ವತ ಪರಿಹಾರ ನೀಡಿ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿ ಮಾಡ್ತಿದ್ದಾರೆ.
ಊಟ ಮಾಡ್ತಾ ಕೂತಿದ್ರು, ಹಣ್ಣು ಕುಯ್ತಾಯಿದ್ರು ಜನ. ಊಟ ಮಾಡ್ತಾ ಕೂತಾಗ ಅಲ್ಲಿ ಆನೆ ಬಂತು ಅಂತ ಹೇಳ್ಬಿಟ್ಟು ಇದು ಮಾಡೋದು. ನಾವು ಮತ್ತು ಫಾರೆಸ್ಟವ್ರನ್ನ ಕರೆದ್ವಿ. ಕರೆದು ಬಿಟ್ಟು ಆ ಕಡೆಯಿಂದ ಹಿಂಗೆ ನೋಡ್ತಾ ಇದ್ವಿ. ಅದೇನಾಗಿದ್ದು ನಾಲ್ಕು ಗಿಡದ ಒಳಗಡೆ ಇರೋದು ಗೊತ್ತಾಗಿಲ್ಲ ನಮಗೆ. ರೋಡಲ್ಲಿ ನಿಂತಿದ್ವಿ. ಸಡನ್ನಾಗಿ ಬಂದು ಅಟ್ಯಾಕ್ ಮಾಡೇ ಬಿಡ್ತು. ಫಾರೆಸ್ಟ್ ನಾವು ಸಡನ್ನಾಗಿ ಬಂದ್ಬಿಟ್ಟು ಅದೇ ರಮೇಶ ಅನ್ನೋನಿಗೆ ಕಾಲಿಗೆ ತುಣಿದ್ಬಿಡ್ತು. ತುಣಿದ ತಕ್ಷಣ ಫಾರೆಸ್ಟವ್ರು ಕೂಗಾಡಿದ ತಕ್ಷಣ ಅದು ವಾಪಸ್ ಹೋಗಿ ನಾವು ನಮ್ಮ ಕಡೆ ತಿರುಗ್ಬಿಡ್ತು. ನಮಗೆ ಫಾರೆಸ್ಟವ್ರನ್ನ ಆ ಕಡೆ ಹೋಗಿ ಗೊಡ್ಡಕ್ಕೆ ಬಿದ್ವಿ, ಬೆರ್ಸ್ತು ಸೊಂಡಲ್ಲಿ ಇದು ಮಾಡಿ. ಅಷ್ಟೊತ್ತಿಗೆ ಸಿಂಗಲ್ ಒಂದು.
ಇವತ್ತು ಕಲ್ಲಕುಂತ ಎಸ್ಟೇಟಲ್ಲಿ ಒಂದು ಆಲ್ಮೋಸ್ಟು ಒಂದು ನಾಲ್ಕು ಗಂಟೆ ಅಷ್ಟು ಸಮಯದಲ್ಲಿ ರಮೇಶ್ ಮತ್ತು ಶಾಶ್ವತ್ ಅನ್ನೋರ ಮೇಲೆ ಕರಡಿ ಅನ್ನುವ ಕಾಡಾನೆ ಒಂದು ದಾಳಿ ಮಾಡಿರ್ತದೆ. ಅದು ರಮೇಶ್ ಅನ್ನೋರಿಗೆ ಎಡಗಡೆ ಸ್ವಲ್ಪ ಕಾಲು ಇಂಜುರಿ ಆಗಿದೆ, ಒಳಗಡೆ ಮೇ ಬಿ ಫ್ರ್ಯಾಕ್ಚರ್ ಆಗಿರೋ ಸೂಚನೆ ಕಂಡು ಬರ್ತಾ ಇದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಈಗ ಹಿಮ್ಸಿಗೆ ಶಿಫ್ಟ್ ಮಾಡಿಸ್ತಾ ಇದ್ದೀವಿ. ಈವನ್ ಶಾಶ್ವತ್ ಅನ್ನೋರ್ಗು ಸ್ವಲ್ಪ ಅಬ್ಡಾಮೆನ್ ಹತ್ರ ಸ್ವಲ್ಪ ಏಟಾಗಿರೋದ್ರಿಂದ ಅವ್ರಿಗೂ ಸ್ಕ್ಯಾನ್ ಮತ್ತು ಹೆಚ್ಚಿನ ಚಿಕಿತ್ಸೆಗೋಸ್ಕರ ಹಿಮ್ಸ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಲೊಕೇಶನ್ಸ್ ಎಲ್ಲನೂ ಶೇರ್ ಮಾಡ್ತಾ ಇದ್ದೀವಿ. ಈಗಾಗಲೇ ಪಬ್ಲಿಕ್ ಆಫೀಸರ್ಸ್ ಗ್ರೂಪ್ ಎಲ್ಲನೂ ಇದೆ, ಮತ್ತು ಗ್ರಾಮಸ್ಥರು ಇದ್ದಾರೆ. ಸೊ ಯಾವ್ಯಾವ ಆನೆ ಸಿಂಗಲ್ elephants ಎಲ್ಲನೂ ಎಲ್ಲೆಲ್ಲಿದೆ ಅಂತೆಲ್ಲ ಹೇಳ್ಬಿಟ್ಟು ಅವೇರ್ನೆಸ್ ಕೊಡ್ತಾ ಇದ್ದೀವಿ, ಲೊಕೇಶನ್ಸ್ ಎಲ್ಲ ಶೇರ್ ಮಾಡ್ತಾ ಇದ್ದೀವಿ. ಆದ್ರೂ ಅಕಸ್ಮಾತಾಗಿ ಸಮ್ಟೈಮ್ಸು ಮೆಸೇಜ್ ನೋಡ್ಕೊಳ್ದಿರ ಇದ್ದರೆ ಅಥವಾ ಅನೌನ್ಸ್ಮೆಂಟ್ ಏನೂ ಸ್ವಲ್ಪ ರೀಚ್ ಆಗದೇ ಇದ್ದರೆ ಆ ಥರ ಸಂದರ್ಭದಲ್ಲಿ ಈ ರೀತಿ ಆಗ್ತಾಯಿದೆ. ಬಟ್ ನಾವು ಹೆಚ್ಚಿನ ಅಂಶ ಇ ಟಿ ಎಫ್ನವರು, ಆರ್ ಆರ್ ಟಿ ಸಿಬ್ಬಂದಿ ಎಲ್ಲನೂ ಜೊತೆಗೂಡಿ ಎಲ್ಲ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಆದ್ರೂ ಈ ಥರ ಎಡವಟ್ಟುಗಳು ಆಗಾಗ ಅಕಸ್ಮಾತಾಗಿ ಇದೆ, this is all accidental ಆಗ್ತಾ ಇದ್ದಾವೆ.
ಹೋಯ್ತಾ ಇದೆ ಅದು. ಇದೇ ಮನೆ ಅನ್ಸುತ್ತೆ ಅಲ್ವಾ ಅಂತ. ಹೆಂಗಿದೆ ನೋಡಿ, ತಿರುಗಿ ತಿರುಗಿ ಹೆಂಗೆ ನೋಡ್ತಾ ಇತ್ತು ನೋಡಿ. ಇಲ್ಲ ಕಣ, ಹೋಯ್ತು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.